ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಎಂಥ ಶಕ್ತಿ ಇರಬಾರದು ಶರಣಪ್ಪನಲ್ಲಿ. ಏನು ಸಂಕಲ್ಪ ಮಾಡ್ತಿದ್ದ, ಏನಂತಿದ್ದ ಅದಾಗ್ತಿತ್ತು. ಶರಣ ಬಸವೇಶ ಏನಂತಿದ್ದ ಅದೆಲ್ಲ ಆಗ್ತಿತ್ತು. ಹಿಂಗಾಗಿ ಎಲ್ಲರೂ ಉದ್ಧಾರ ಆಗಿ ಹೋಗ್ತಿದ್ದರು. ನಡೆದಿತ್ತು ಜೀವನ, ಭಾಳ ಚಂದ ನಡೆದಿತ್ತು. ಅಷ್ಟರೊಳಗಾಗಿ ಮಾದಮ್ಮ ಗರ್ಭಿಣಿ ಆಗ್ತಾಳೆ. ಮಾದಮ್ಮ ಗರ್ಭಿಣಿ ಆಗ್ತಾಳೆ. ದಾಸೋಹ ನಡೆದಿತ್ತು. ಪರೀಕ್ಷೆ ನೋಡ್ರಿ ಹಾಗದ ಜೀವನದಲ್ಲಿ, ಶರಣರ ಜೀವನದಲ್ಲಿ ಭಾಳ ಪರೀಕ್ಷೆಗಳು ಬಂದು ಹೋಗಿದ್ದಾವೆ. ತುಂಬ ಗರ್ಭಿಣಿ, 9 ತಿಂಗಳು ತುಂಬ ಗರ್ಭಿಣಿ ಆಗಿರ್ತಕ್ಕಂಥ ಮಾದಮ್ಮ ಸೀಮಂತ ಕಾರ್ಯವನ್ನು ಮಾಡಿದ್ದಾರೆ. ಆ ತಾಯಿಯ ಸೀಮಂತ ಕಾರ್ಯ ಅಂದರೆ ಸಾಮಾನ್ಯ ಕಾರ್ಯ ಅಲ್ಲ. ಇಡೀ ಊರೇ ಬಯಕೆಯ ಬುತ್ತಿಯನ್ನು ತರಬೇಕು. ನಾವು ತರಿಸಿದೆವು, ಮಾಡಿದೆವು. ಇಲ್ಲಿ ಸಮಯ ಇಲ್ಲ, ಮಾಡೋಕ್ಕಾಗಿಲ್ಲ ಅಷ್ಟೇ, ಇರಲಿ. ಸೀಮಂತ ಕಾರ್ಯವನ್ನು ಮಾಡಿದರು. ಆ ತುಂಬ ಗರ್ಭಿಣಿಯಾಗಿರ್ತಕ್ಕಂಥ ಮಾದಮ್ಮ ಪರೀಕ್ಷೆ ನೋಡ್ರಿ. ದಾಸೋಹ ಮನೆಯೊಳಗೆ ಶರಣ ಬಸವೇಶ ಕಾಯಕವನ್ನು ಮಾಡ್ತಾ ಇದ್ದಾನೆ. ಇಲ್ಲಿ ನೋಡ್ರಿ, ಪರಮಾತ್ಮ ಜಂಗಮಧಾರಿಯಾಗಿ ಬಂದು, ಜಂಗಮ ವೇಷಧಾರಿಯಾಗಿ ಮಾರು ವೇಷದಲ್ಲಿ ಬಂದು ಒಳಗೆ ಕೂತಿದ್ದಳು. ಇಲ್ಲಿ ಪಡಸಾಲೆ ಅಂತಿರಲ್ಲ, ಪಡಸಾಲೆ ಒಳಗೆ ಕೂತಿದ್ದಳು ಮಾದಮ್ಮ. ಬಾಗಿಲಲ್ಲಿ ನಿಂತುಕೊಂಡು ಜಂಗಮ ಮೂರ್ತಿ ಭವತಿ ಭಿಕ್ಷಾಂ ದೇಹಿ ಅಂದರು. ಒಮ್ಮೆ ಅಂದಾಗ ಶರಣಪ್ಪನವ್ರ ಕಿವಿಗೆ ಬಿತ್ತು, ಎದ್ದು ಬರಲಿಕ್ಕೆ ಆಗಲಿಲ್ಲ. ನೋಡ್ರಿ, ಗರ್ಭದಲ್ಲಿರುವ ಮಗು ಏಳಿಸಿಕೊಡಲಿಲ್ಲ ಮ್ಯಾಲಕ ಮಾದಮ್ಮಳನ್ನ. ಮತ್ತೆ ಭವತಿ ಭಿಕ್ಷಾಂ ದೇಹಿ ಅಂದ್ರು, ಮತ್ತೆ ಏಳಲಿಕ್ಕೆ ಆಗಲಿಲ್ಲ. ಮೂರನೇ ಸಾರಿ ಭವತಿ ಭಿಕ್ಷಾಂ ದೇಹಿ, ಒಬ್ಬ ಜಂಗಮಾಮೂರ್ತಿ ಭವತಿ ಭಿಕ್ಷಾಂ ದೇಹಿ ನನ್ನ ಮನೆಯ ಬಾಗಿಲ ಮುಂದೆ 3 ಸಾರಿ ಕೂಗಿದಾನೆ ಅಂದ್ರೆ ಇದೇನು ಆಶ್ಚರ್ಯ. ಕೈಯೊಳಗಿನ ಕೆಲಸವನ್ನು ಬಿಟ್ಟು ಬಂದು ನೋಡ್ತಾನೆ, ಬಾಗಿಲಲ್ಲಿ ಜಂಗಮಾಮೂರ್ತಿ, ಜಗದ್ಭರಿತನಾದ ಜಂಗಮಾಮೂರ್ತಿ ಪರಮಾತ್ಮನ ಸ್ವರೂಪ. ಒಳಗೆ ಹೋಗಿ ನೋಡಿದ, ಮ್ಯಾಲಕ್ಕೆ ಏಳಾಕ ಬರವಲ್ತ ಮಾದಮ್ಮಗೆ. ಗರ್ಭದಲ್ಲಿರುವ ಶಿಶು ತೊಂದರೆ ಮಾಡ್ಲಿಕ್ಕೆತ್ತದ, ಮ್ಯಾಕ ಏಳಾಕ ಬರಲಿಲ್ಲ. ಏ ಮಾದಮ್ಮ, ಯಾಕೆ ಪ್ರಭು ನನ್ನ ಆಶ್ರಮದ ಮುಂದೆ ಒಬ್ಬ ಜಂಗಮ ಮೂರ್ತಿ ಬಂದು 3 ಸಾರಿ ಭಿಕ್ಷಾಂದೇಹಿ ಅಂದರೆ ನೀನು ಹೋಗಿ ಯಾಕೆ ಅವರಿಗೆ ನೀಡಲಿಲ್ಲ ಪ್ರಸಾದವನ್ನ ಅಂದಾಗ ಮಾದಮ್ಮ ಅಂತಾಳೆ, ಪ್ರಭು ನಾನೆಲ್ಲ ಎದ್ದು ಹೋಗಿ ನೀಡಬೇಕಂತ ಮನಸ್ಸದ, ಆದರೆ ಗರ್ಭದಲ್ಲಿರುವ ಶಿಶು ನನಗೆ ತೊಂದರೆಯನ್ನ ಮಾಡ್ಲಿಕ್ಕೆತ್ತದ, ನನ್ನನ್ನು ಮ್ಯಾಲ್ಕ ಏಳಿಸಿ ಕೊಡವಲ್ತು ಪ್ರಭು, ನಾ ಯಾಕೆ ಹೋಗಿ ಪ್ರಸಾದ ನೀಡಲಿ ಅಂದಾಗ, ನಿನ್ನ ಗರ್ಭದಲ್ಲಿರುವ ಶಿಶು ಒಬ್ಬ ಜಂಗಮ ಮೂರ್ತಿಗೆ ಭಿಕ್ಷೆಯನ್ನು ನೀಡಲಿಕ್ಕೆ ತೊಂದರೆಯನ್ನು ಮಾಡ್ತದೆ ಅಂದ್ರೆ ಆ ಮಗು ನಿನ್ನ ಗರ್ಭದಿಂದ ಹೊರಗೆ ಬರುವುದೇ ಬೇಡ, ಅದಕ್ಕೆ ಶಿವನಾನಿ ಅಂದಬಿಟ್ಟ. ಇಷ್ಟಂದ ತಕ್ಷಣವೇ ಏನಂತಿದ್ದ ಶರಣ ಬಸವೇಶ ಅದೇ ಆಗ್ತಿತ್ತು. 9 ತಿಂಗಳು, 10 ತಿಂಗಳು, 21 ತಿಂಗಳಾಯಿತು. ನೆನಪಿಟ್ಕೋರಿ, ಈ ಜಗತ್ತಿನಲ್ಲಿ ಗರ್ಭದೊಳಗೆ ಶಿಶುವನ್ನು ಇಟ್ಕೊಂಡಿರ್ತಕ್ಕಂಥ ತಾಯಿ ಈ ಜಗತ್ತಿನೊಳಗೆ 21 ತಿಂಗಳು ಇಟ್ಕೊಂಡಿರೋರು ಯಾರಾದ್ರೂ ಇದ್ರೆ ಶರಣ ಬಸವೇಶ್ವರ ಧರ್ಮ ಪತ್ನಿ ಮಹಾದೇವಿ ತಾಯಿ, ಪುಣ್ಯಾತ್ಮರಿ ಮಹಾದೇವಿ ತಾಯಿ. 21 ತಿಂಗಳ ಆ ನೋವು, ಆ ತಾಪ, ಆ ಬಿಸಿ ಉಸಿರು ಶಿವಶಿವ ಅಂತಿದ್ದಳು. ಹೋಗಿ ಕೈಲಾಸದಲ್ಲಿ ಪರಮಾತ್ಮನಿಗೆ ತಾಗ್ತಿತ್ತು. ಪರಮಾತ್ಮ ಅಂದ, ಸಾಕು ಸಾಕು ಇವನ ಪರೀಕ್ಷೆ ಅಂತೇಳಿ ತಾನೇ ಮತ್ತೆ ಬಂದ ಜಂಗಮಾರೂಪಿಯಾಗಿ ಬಂದು ಭಿಕ್ಷಾಂದೇಹಿ ಅಂದಾಗ ಶರಣ ಬಸವೇಶ ನೀಡಲಿಕ್ಕೆ ಬರ್ತಾನೆ. ಶರಣ, ನೀ ನೀಡುವ ಭಿಕ್ಷೆನ ನಾನು ತೆಗೆದುಕೊಳ್ಳಬೇಕಾದ್ರೆ ನಂದೊಂದು ವಚನ. ಏನು ಹೇಳಿ ಪ್ರಭು ಅಂದಾಗ, ಏನಿಲ್ಲ, ನೀನೇನು ಆ ತಾಯಿಯ ಗರ್ಭಕ್ಕೆ ಶಿವನಾನಿಯನ್ನ ಇಟ್ಟಿದೆಯಲ್ಲ, ಆ ಆನೆಯನ್ನು ನೀನು ಮರಳಿ ತೆಗೆದುಕೊಂಡ್ರೆ ಮಾತ್ರ ಭಿಕ್ಷೆಯನ್ನು ತೆಗೆದುಕೊಳ್ತೀನಿ ಅಂದಾಗ ಗೊತ್ತಾಯಿತು ಶರಣ ಬಸವನಿಗೆ, ಪರಮಾತ್ಮ ಪರಶಿವನೇ, ಏನು ನಿನ್ನ ಲೀಲಾ, ನಿನ್ನ ಆಟ ತಿಳಿಯುವುದಿಲ್ಲಪ್ಪ, ನೀನೇ ಬಂದು ಆ ರೀತಿಯಾಗಿ ಪರೀಕ್ಷೆ ಮಾಡಿ ಮತ್ತೆ ಅದು ನನ್ನ ಬಿಡಿಸಲಿಕ್ಕೆ ಬಂದಿದ್ದೀಯೇನೋ ಆ ಬಂಧನವನ್ನು. ಆಯ್ತಪ್ಪ, ನಿನ್ನ ಆಜ್ಞೆಯಂತೆ ಮರಳಿ ತೆಗೆದುಕೊಳ್ತೇನೆ, ನಿನ್ನ ಆಜ್ಞೆಯಂತೆ ಆ ಮಗುವಿಗೆ ಜನ್ಮವಾಗಲಿ ಅಂತೇಳಿ ಪರಮಾತ್ಮನ ಆಜ್ಞೆಯನ್ನು ಮರಳಿ ತೆಗೆದುಕೊಂಡಾಗ ತಾಯಿ ಆರಾಮಾಗ್ತಾಳೆ. ಭಿಕ್ಷೆಯನ್ನು ಬೇಡಿಕೊಂಡು ಪರಮಾತ್ಮ ಹೊರಟ. ಇತ್ತ ಮಗುವಿಗೆ ಜನ್ಮ ಕೊಡ್ತಾಳೆ ತಾಯಿ ಮಾದಮ್ಮ. ಬಹಳ ಚಂದ ನಡೆದಿತ್ತು. ಹೀಗೆ ನಡೆದ ಸಮಯದೊಳಗೆ ಜಗತ್ತಿನ ಕಲ್ಯಾಣಕ್ಕಾಗಿ ಬಂದಿರತಕ್ಕಂಥ ಶರಣ ಬಸವೇಶ ಕೇವಲ ಸಂಸಾರದಲ್ಲಿ ಬಿದ್ದುದನ್ನು ನೋಡಿ ಪರಮಾತ್ಮ ಸ್ವಪ್ನದಲ್ಲಿ ಬಂದು ಹೇಳ್ತಾನೆ, ಏನಂತ ಹೇಳಿದ ಅಂತಂದ್ರೆ, ಶರಣ ಸಾಕಪ್ಪ, ಮುಗಿಯಿತು ನಿನ್ನ ಸಂಸಾರದ ಕಾರ್ಯ, ಇನ್ನು ಮೇಲೆ ನಿನ್ನ ಜಗತ್ತಿನ ಕಲ್ಯಾಣವಾಗಬೇಕು, ರೈತರ ಉದ್ಧಾರವಾಗಬೇಕು, ಏಳು ಮೇಲಕ್ಕೆ ಹೊರಡು ನಾಳೆಯಿಂದ ಅಂದಾಗ, ಅಲ್ಲ ಪರಮಾತ್ಮ, ನೀನೇ ಸಂಸಾರದ ಹೇಯವಾದ ಈ ಕೂಪದಲ್ಲಿ ನನ್ನನ್ನು ನೂಕಿ ಇವರನ್ನ ಬಿಟ್ಟು ಹೋಗು ಅಂತಂದ್ರೆ ಹೆಂಗ ಹೋಗಲಿ ಪರಮಾತ್ಮ ಅಂದಾಗ, ಪರಮಾತ್ಮ ಅಂತಾನೆ, ಚಿಂತಿಸಬೇಡ ಶರಣ, ಚಿಂತೆ ಮಾಡಬೇಡ, ಎಲ್ಲವೂ ನನ್ನ ಅನುಗ್ರಹ. ತೇನ ವಿನಃ ತೃಣಮಪಿ ನ ಚಲತಿ, ನನ್ನ ಅನುಗ್ರಹವಿಲ್ಲದೆ ಒಂದು ಹುಲ್ಲ ಕಡ್ಡಿಯು ಈ ಜಗತ್ತಿನಲ್ಲಿ ಅಗಳಾಡಕ್ಕೆ ಸಾಧ್ಯವಿಲ್ಲ. ನಾನೇ ನಿನ್ನನ್ನು ಸಂಸಾರದಲ್ಲಿ ನೂಕಿದ್ದು, ಈಗ ಬಿಡುಗಡೆ ಮಾಡುವವನು ನಾನೇ, ಚಿಂತೆ ಮಾಡಬೇಡ. ನಾಳೆ ನಿನ್ನ ಧರ್ಮಪತ್ನಿ ಮಹಾದೇವಿಯನ್ನ, ನಿನ್ನ ಗುರುಲಿಂಗ ಜಂಗಮ ಮಕ್ಕಳನ್ನ ನನ್ನ ಪಾದದಲ್ಲಿ ನಾನು ಸ್ವೀಕಾರ ಮಾಡಿಕೊಳ್ತೇನೆ, ಅವರಿಗೆ ಮುಕ್ತಿಯನ್ನು ಕೊಡ್ತೇನೆ. ನೀನು ಜಗತ್ ಕಲ್ಯಾಣಕ್ಕಾಗಿ ಬಿಡು ಮನೆಯನ್ನ, ತೊರೆ ಊರನ್ನ, ಹೋಗು ಜಗತ್ ಕಲ್ಯಾಣಕ್ಕಾಗಿ ಕಲಬುರಗಿಗೆ ಅಂತ ಆಜ್ಞೆ ಮಾಡಿದಾಗ, ಪರಮಾತ್ಮನ ಆಜ್ಞೆಯಂತೆ ಬೆಳಗಾದ ತಕ್ಷಣವೇ ಏಕಕಾಲಕ್ಕೆ ಮಹಾದೇವಿ ತಾಯಿ ಮಕ್ಕಳು ಪರಮಾತ್ಮನ ಪಾದದಲ್ಲಿ ಲೀನವಾಗುತ್ತಾರೆ. ಪರಮಾತ್ಮ ಅವರನ್ನು ಸ್ವೀಕಾರ ಮಾಡಿಕೊಳ್ತಾನೆ. ಹೊರಟ ಶರಣ ಮನೆ ಬಿಟ್ಟು ಹೊರಟ. ಎಲ್ಲಿಗೆ? ಜಗತ್ತಿನ ಕಲ್ಯಾಣಕ್ಕಾಗಿ ಕಲಬುರಗಿಯಲ್ಲಿ ಕಾರ್ಯಕ್ಷೇತ್ರವನ್ನು ಮಾಡಿಕೊಳ್ಳಬೇಕಾಗಿದೆ.
ಹೊರಟ ಜೊತೆಗೆ ರಾಮಾಜಿ ಅಂತಕ್ಕಂಥ ಶಿಷ್ಯ, ಪ್ರೀತಿಯ ಶರಣರ ಶಿಷ್ಯ ಬೆನ್ನು ಹತ್ತಿದ. ನಡೆದರು ಎಲ್ಲಿಗೆ ಅಂತಂದ್ರೆ ಭೀಮಾ ನದಿಯ ದಂಡೆಯ ಮೇಲೆ ಬಂದು ನಿಂತುಕೋತಾರೆ ಇಬ್ಬರು. ಭೋರ್ಗರೆದು ಹರಿಯುತ್ತಿದ್ದಳು ಭೀಮೆ. ಭೀಮಾ ನದಿಯ ದಂಡೆಯ ಮೇಲೆ ಬಂದು ನಿಂತ ತಕ್ಷಣವೇ ರಾಮಾಜಿ ಗಾಬರಿಯಾದ. ಶರಣ, ಈ ನದಿ ಒಳಗೆ ದಾಟಿ ಹೆಂಗ ಹೋಗೋದು, ಬೋರ್ಗರೆದು ಹರಿತಾ ಇದ್ದಾಳೆ, ಹೇಗೆ ಹೋಗೋದು ಅಂದಾಗ, ಯಾಕೆ ಚಿಂತೆ ಮಾಡ್ತಿದ್ದಿ ಬಾರೋ ರಾಮಾಜಿ ಅಂತ ಹೇಳಿ ಪೂಜೆಗೆ ಗದ್ದುಗೆಗೆ ಹಾಸ್ತಕ್ಕಂಥ ಕಂಬಳಿ ಹೆಗಲ ಮೇಲಿತ್ತು ಶರಣರ ಹೆಗಲ ಮೇಲೆ. ಆ ಕಂಬಳಿಯನ್ನ ಭೀಮಾ ನದಿಯ ಮೇಲೆ ಹಾಸಿ, ಅವ್ವ ಜಗನ್ಮಾತೆ, ಗಂಗಾಮಾತೆ, ಭೀಮೆ, ನಮ್ಮನ್ನ ಈ ಮಕ್ಕಳನ್ನ ಆ ಕಡೆ ಪಾರು ಮಾಡುತ್ತಾಯಿ ಅಂತೇಳಿ ಕಂಬಳಿಯ ಮೇಲೆ ಕುಳಿತುಕೊಂಡು ಓಂ ನಮಃ ಶಿವಾಯ, ಜೈ ಜಗದೀಶ್ವರಿ ಅಂದ ತಕ್ಷಣವೇ ನೀರ ಮ್ಯಾಲ ಕಂಬಳಿ ತೇಲಾಕತ್ತೈತೆ. ಕಂಬಳಿ ಮ್ಯಾಲ ಕುತ್ಕೊಂಡು ದಡ ದಾಟಿದರು ಶರಣ ಬಸವೇಶ ರಾಮಾಜಿ. ದಾಟಿದ ತಕ್ಷಣ ಅವರಾದಿ ಗ್ರಾಮ, ಅವರಾದಿ ಗ್ರಾಮ ಹತ್ತದ. ಅವರಾದಿ ಗ್ರಾಮದೊಳಗೆ ಎಂತ ಅವರಾದಿ ಗ್ರಾಮದ ಭೂಮಿ ಒಳಗೆ ಪಾದ ಇಟ್ಟ ತಕ್ಷಣ ಒಂದು ಅದ್ಭುತ ಲೀಲಾ ತೋರಿಸ್ತಾರೆ ಶರಣ ಬಸವೇಶ. ಒಬ್ಬ ಮಹಾತ್ಮನ ಪಾದದೊಳಗೆ ಎಂತ ಶಕ್ತಿ ಅದ ನೋಡ್ರಿ, ಸ್ವಲ್ಪ ಕೇಳ್ರಿ. ಅದಕ್ಕೆ ಹೇಳ್ತಾರೆ ಶರಣರು, ಒಬ್ಬ ಮಹಾತ್ಮ ಶ್ರೀ ಗುರುವೇ, ನೀನು ಒಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಮೈಲಾರ ಬಸವಲಿಂಗ ಶರಣರು. ಪಾದ ಇಟ್ಟ ತಕ್ಷಣವೇ ಅಲ್ಲಿರುವ ಬೇಟೆಗಾರನ ನಿತ್ಯದಲ್ಲಿ ತೊಂದರೆಯನ್ನು ಕೊಟ್ಟವರನ್ನ ಕೊಂದು ತಿಂತಕ್ಕಂಥ ಒಬ್ಬ ಬ್ರಹ್ಮ ರಾಕ್ಷಸ, ಮನುಷ್ಯನೇ ಒಬ್ಬ ತಪಸ್ಸಿಯ ಶಾಪಗ್ರಸ್ತನಾಗಿ ಬ್ರಹ್ಮ ರಾಕ್ಷಸನಾಗಿ ಆ ಗುಡ್ಡದಲ್ಲಿದ್ದ. ಒಬ್ಬ ಬೇಟೆಗಾರನ ಬೆನ್ನು ಹಚ್ಚಿ ತಿನ್ನಬೇಕಂತ ಬೆನ್ನು ಹತ್ತಿ ಬಂದಾಗ ಎದುರಿಗೆ ಯಾರು ಬಂದ್ರು ಅಂದ್ರೆ ಶರಣ ಬಸವೇಶ ರಾಮಾಜಿ ಬರ್ತಿದ್ರು. ಬಂದು ಶರಣರ ಪಾದವನ್ನು ಹಿಡ್ಕೊಂಡು ನನ್ನನ್ನು ರಕ್ಷಿಸಬೇಕು ಯಪ್ಪ ಅಂತ ಬೇಡಿಕೊಂಡಾಗ, ತಿನ್ನಬೇಕಂತ ರಾಕ್ಷಸ, ಬ್ರಹ್ಮ ರಾಕ್ಷಸ ಓಡಿ ಬರುವಾಗ ಒಂದು ಕಲ್ಲಿಗೆ ಎಡವಿ ತಿನ್ನಲಿಲ್ಲ, ನೆಟ್ಟ ಕಲ್ಲಿಗೆ ಎಡವಿ ಅವನ ಹನಿ ಹೋಗಿ ಶರಣ ಬಸವೇಶ್ವರ ಪಾದಕ್ಕೆ ಹತ್ತಂತೆ. ಪಾದಕ್ಕೆ ಹತ್ತಿದ ತಕ್ಷಣ ಬ್ರಹ್ಮ ರಾಕ್ಷಸ ಹೋಗಿ ಮತ್ತೆ ಮನುಷ್ಯನಾಗಿ ನಿಂತಂತೆ. ಬರೇ ಒಂದು ಪಾದ ಸ್ಪರ್ಶದಿಂದ. ನೋಡಿ ಕೆಲರಂ, ಮುಟ್ಟಿ ಕೆಲರಂ, ಮಾತನಾಡಿ ಕೆಲರಂ. ತುಕಾರಾಮ್ ಮಹಾರಾಜ್ ಹೇಳ್ತಾರೆ, 33 ಕೋಟ್ ದೇವಾಚ ವಸತಿ, 33 ಕೋಟ್ ದೇವಾಚ ವಸತಿ, ಸದ್ಗುರುನಾಥಾಚ ಅಂಗುಷ್ಟಾಚಿ. ಒಬ್ಬ ಸದ್ಗುರುನಾಥನ ಹೆಬ್ಬೆರಳಿನೊಳಗೆ 33 ಕೋಟಿ ದೇವಾನು ದೇವತೆಗಳು ಒಬ್ಬ ಗುರುವಿನ ಪಾದದೊಳಗಿರ್ತಾರೆ. ಗುರುವಿನ ಪಾದದೊಳಗೆ ಅವು ಎಲ್ಲಿ ಪಾದವನ್ನು ಇಡ್ತಾನೆ ಅದು ಸುಕ್ಷೇತ್ರವಾಗ್ತದೆ, ಅವು ಮುಟ್ಟಿದ ನೀರು ತೀರ್ಥವಾಗ್ತದೆ. ಯವ್ವ, ಸುಮ್ಮನೆ ಏನ್ರಿ ಆ ಪಾದ ಅಂದ್ರೆ ನೀವು ಅನ್ಬೋದು, ನಮ್ಮೂ ಏನು ಪಾದ ಸುಮಾರದವನ ಅಂತೇಳಿ. ಯವ್ವ, ನಿಮ್ಮ ಪಾದ ಚಲೋ. ಮದುವೆ ಆಗಿ ಹೊಸ್ದಾಗಿ ಬಂದ ತಕ್ಷಣ ಮದುವೆ ಆಗಿ ಹೊಸದಾಗಿ ಬಂದ ತಕ್ಷಣ ಮನಿ ಬಾಕಲ್ಲಾಗ, ಗಂಡನ ಮನಿ ಬಾಕಲ್ಲಾಗ ಬಂದು ನಿಂದ್ರಿಸ್ತಾರೆ ಇವ, ಹೌದಲ್ರಿ? ಅವಾಗ ನೀವು ಯಾವ ಕಾಲಿಟ್ಟು ಒಳಗೆ ಹೋಗ್ಬೇಕ್ರಿ? ನಿನಗೆ ಯಾಕೆ ಬಂತ್ಲೇ ಹುಡುಗ ಇದು, ನಿನ್ನ ಇಡಿಸಿ ಗಿಡಿಸ್ಯಾರು, ಎಲ್ಲಮ್ಮ ಗುಡ್ಡ ಕಳಿಸ್ಯಾರು, ಬ್ಯಾಡೋ ನೀನು ನೋಡೈತೆ ಅದು ಹುಡುಗ, ಅದಕ್ಕೆ ಬಲಗಾಲ್ರಿ ಅದು. ಮತ್ತೆ ಎಡಗಾಲೇನು ಮಾವನ ಕಿಸ್ತಾಗ ಹುಡುಗನ ಆಕೆ? ಬಲಗಾಲ ಬಲಗಾಲ ಇಡ್ಬಾರ್ದಂಗೆ ಇವು ಏನಾಗ್ಬಿಟ್ಟದ ನಮ್ಮ ಮಂದಿಗೆ, ಬಲಗಾಲ ಶ್ರೇಷ್ಠ ಎಡಗೈ ಕನಿಷ್ಠ, ಬಲಗೈ ಶ್ರೇಷ್ಠ ಎಡಗೈ ಕನಿಷ್ಠ, ಬಲಗಾಲ ಈಗ ನಾ ಅಂತೇನಿ ಎಡಗೈಯ ಎಡಗಾಲ ಇರ್ಲಿಕ್ಕಂದ್ರೆ ಹೆಂಗೆ ಇವು ಅಡ್ಡ ಇದ್ದಿದ್ರು. ನಾ ಎಡಗೈ ಮ್ಯಾಗ ಭಾಳ ಪ್ರೀತಿ. ಎಡಗೈ ಮ್ಯಾಗ ಯಾಕೆ ಪ್ರೀತಿ ಅಂದ್ರೆ ಇದು ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಮುಂಜಾನೆ. ಇದಿರ್ಲಿಕ್ಕಂದ್ರೆ ಎಲ್ಲಕ್ಕೂ ಇದ್ರಲ್ಲೇನ ಶಿವಾಯ ನಮಃ ಗೊತ್ತ ಇಲ್ಲಿ ಮಂದಿಗೆ. ಇವತ್ತು ಲಿಂಗ ಪೂಜಾ ಮಾಡ್ಕೋಬೇಕಂದ್ರೆ ಈ ಪರಮಾತ್ಮ ಇದ ಕೈ ಹಾಕಿ ಕುಂದಿರ್ತಾನ. ಈಗ ಈಗ ಚಪ್ಪಾಳೆ ಹೊಡಿತೀರಿ, ಈಗ ಒಂದ ಕೈ ಇತ್ತಂದ್ರೆ ಹೆಂಗೆ ಚಪ್ಪಾಳೆ ಹೊಡ್ಯಾರ ನೀವು? ಯಾರ್ದ್ರ ಕಪಾಳ ಹೊಡಿದಕ್ಕಿತ್ತ? ಇಲ್ಲ, ಬೇಕು, ಎಡಗೈ ಬೇಕು. ಹ್ಞೂ, ನೀವು ಬಲಗಾಲ್ ಇಟ್ಟು ಒಳಗೆ ಬರ್ಬಾರ್ದು. ಆ ಮನಿ ಮಾವಾಗ 1 ಕೋಟಿ ರೂಪಾಯಿ ಲಾಟ್ರಿ ಹೊಡಿಬೇಕು. ಅವಾಗ ಆವಂತ ಇಡೀ ಊರೆಲ್ಲ ಅಡ್ಡಾಡಿ ಹೇಳ್ತಾನೆ, ಏನು ನಮ್ಮ ಬಂದು ಸೊಸಿ ಕಾಲು ಹಾಕಿಳು, ಆಕಿ ಕಾಲ್ಗುಣ ಕಾಲ್ಗುಣ ಕೈಗುಣ ಅಂತ ನೋಡಿ ನಿಮ್ಮ ಯವ್ವ. ನಿಮ್ಮ ಕೈಗುಣ ಚಲೋ ಇದ್ರೆ ಉಪ್ಪಿನಕಾಯಿ ವರ್ಷಗಂಟ್ಲೆ ಇರ್ತಾವ. ಕೈಗುಣ ಚಲೋ ಬೇಕು. ಹ್ಞೂ, ಕೈಗುಣ ಸುಮಾರು ಇದ್ದು ಅಂದ್ರೆ 15 ದಿವ್ಸಕ್ಕೆ ಬೂಸ್ರು ಬರ್ತಾವು ಉಪ್ಪಿನಕಾಯಿ. ಕೈಗುಣ ಚಲೋ ಬೇಕು. ಹ್ಞೂ, ನಿಮ್ಮ ಕೈ ಕಾಲ್ಗುಣ ಇಡೀ ಊರು ತುಂಬ ಹೇಳ್ತಾನ, ನಮ್ಮ ಏನು ಸೊಸಿ ಬಂದ ಪಾದ ಹಾಕಿಳು ಮನ್ಯಾಗ ಹೊನ್ನಿನ ಹೊಗಿ, ಏನು ದೊಡ್ಡ ಹೊಗಳ್ತಾನೆ ನಿಮ್ಮನ್ನು. ಅದ ಜೇರ್ ಕಡ್ದ ನೀವು ಬಲಗಾಲ ಇಟ್ಟು ಒಳಗೆ ಬರಬಾರ್ದ, ಅವ್ರ ಬನಿವಿಗೆ ಬೆಂಕಿ ಹೆತ್ತಿ ಅಂದ್ರೆ ಇಡೀ ಊರು ತುಂಬ ಹೇಳ್ತಾನೆ, ಏನು ಬಂದು ದುರ್ಗವ್ ಕಾಲು ಹಾಕ್ತಿ, ಹತ್ತೂರಿ ಯಾಕತ್ತೋ ನಮ್ಮ ಮನಿ, ಎಲ್ಲಿಂದ ಬಂದ್ಲೋ ಏನು, ಎಲ್ಲಿ ಹಾಕಿಳೋ ಕಾಲ ತಗೋ. ಒಂದು ಚಲೋ ಮಾಡೋದು ಕೆಟ್ಟ ಮಾಡೋದು ನಿಮ್ಮ ಕಾಲಾಗೈತಂದ್ರ ಸರ್ವಸಂಗ ಪರಿತ್ಯಾಗಿ ಆಗಿರ್ತಕ್ಕಂಥ ಈ ವಿಶ್ವವೇ ನನ್ನ ತಂದೆ ತಾಯಿ ಬಂಧು ಬಳಗ ಅಂತ ನಮಗಾಗಿ ಬಂದಿರತಕ್ಕಂಥ ಇಂಥಪ್ಪ ಮಹಾತ್ಮರ ಪಾದದೊಳಗೆ ಎಂಥ ಶಕ್ತಿ ಇರಬಾರದ್ರಿ. ಶರಣರ ಪಾದದಲ್ಲಿ ಎಂಥ ಶಕ್ತಿ ಇತ್ತು. ಪಾದಕ್ಕೆ ಬ್ರಹ್ಮ ರಾಕ್ಷಸ ಹನಿ ಮುಟ್ಟಿದ ತಕ್ಷಣವೇ ಏನಾಯಿತು? ಮನುಷ್ಯನಾದ. ಶಾಪಗ್ರಸ್ತನಾಗಿರ್ತಕ್ಕಂಥ ಮನುಷ್ಯ ಬ್ರಹ್ಮ ರಾಕ್ಷಸನಾಗಿದ್ದ ಮನುಷ್ಯನಾದ. ಅದಕ್ಕೆ ಒಬ್ಬ ಮಹಾತ್ಮನ ಪಾದದಲ್ಲಿ ಅಂತ ಶಕ್ತಿ ಇರ್ತದೆ. ಶರಣರ ಪಾದದಲ್ಲಿ ಹೋಗ್ತಾರೆ ಅವರಾದಿ. ಅವರಾದಿಯಲ್ಲಿ ಒಬ್ಬ ಪರಮ ಭಕ್ತನಾಗಿರ್ತಕ್ಕಂಥ ಒಬ್ಬ ಶಿಷ್ಯ, ಬಹಳ ಪ್ರೀತಿಯ ಶಿಷ್ಯ ದಂಡಿರಾಯ ಅಂತೇಳಿ ಅವರ ಮನೆಗೆ ಹೋಗ್ತಾರೆ. ಶರಣ ಬಸವೇಶ್ವರರು ಹೋಗಿ ಅವರ ಮನೆ ಒಳಗೆ ಉಳ್ಕೋತಾರೆ. ನಿತ್ಯದಲ್ಲಿ ಅಲ್ಲೇ ಉಳಿದುಕೊಂಡು ದಾಸೋಹವನ್ನು ನಡೆಸ್ತಾರೆ. ಆದರೆ ಭಯಂಕರವಾಗಿರ್ತಕ್ಕಂಥ ಮಳೆ ಬಂದು ಮಳೆ ಜಡಮಳೆ ಹೊಡೆದು ಏನಾಗಿಬಿಡ್ತು ಅಂತಂದ್ರೆ, ಎಲ್ಲೆಲ್ಲಿ ಒಂದು ತುಣುಕ ಕಟ್ಟಿಗೆ ಸಿಗದಂಗಾತಿ ದಾಸೋಹಕ್ಕೆ, ಒಂದು ತುಣುಕ ಕಟ್ಟಿಗೆ ತುಂಡು ಸಿಗದಂಗಾಯ್ತು. ಅವಾಗಂತಾರೆ ಶರಣರು, ಏ ದಂಡಿರಾಯ, ದಾಸೋಹ ನಡೆಸಬೇಕಾಗ್ಯದ, ಕಟ್ಟಿಗೆ ಇಲ್ಲೋ, ಕಟ್ಟಿಗೆ ಇಲ್ಲದ ಅಗ್ನಿ ಹೆಂಗ ನಾವು ಉರಿಸುವುದು, ಕಟ್ಟಿಗೆ ಇಲ್ಲೋ ದಂಡಿರಾಯ ಅಂದಾಗ, ಯಪ್ಪ ನೀ ಯಾಕೆ ಚಿಂತೆ ಮಾಡ್ತೀಯಪ್ಪ, ನಿನ್ನ ದಾಸೋಹ ನಿಲ್ಲಬಾರ್ದಲ್ಲ. ಹೌದು ನಿಲ್ಲಬಾರ್ದು, ನಿನ್ನ ದಾಸೋಹ ನಿಲ್ಲಬಾರ್ದಂದ್ರೆ ನಾನು ನಿಲ್ಲಿಸ್ಕೊಡಂಗಿಲ್ಲಪ್ಪ, ನಾನು ನಿನ್ನ ಶಿಷ್ಯ ಆದೀನಿ, ಯಾಕೆ ಚಿಂತೆ ಮಾಡ್ತೀಯಪ್ಪ ಅಂತೇಳಿ ನನ್ನ ಮನೆ ಅದ ಅಂತೇಳಿ ಮನಿ ಜಂತಿ ತೊಲಿ ಬಿದರನ್ನು ತೆಗೆದು ಮನಿ ಮುರಿದು ಒಲೆಯಾಗ ಹಾಕಿ ಸುಟ್ಟು ದಾಸೋಹವನ್ನು ಮಾಡಿಸಿದಂತೆ ಶಿಷ್ಯ ಶರಣ ಬಸವನಿಗಾಗಿ ಮೆಚ್ಚಿದೇ ದಂಡಿರಾಯ. ಶಿಷ್ಯ ನಿನ್ನ ಬಿಟ್ಟು ಹೋಗಾಕ ಮನಸ್ಸಿಲ್ಲೋ ನನಗಂದಾಗ, ಬಿಟ್ಟು ಹೋಗಾಕ ಬರಂಗಿಲ್ಲ ಕರೆ, ಆದರೂ ಹೋಗಲೇಬೇಕು. ಪರ್ವತಾಬಾದದಲ್ಲಿ ಭಯಂಕರವಾಗಿರ್ತಕ್ಕಂಥ ಭೀಕರ ಬರಗಾಲ, ಆ ಬರಗಾಲವನ್ನು ನಿವಾರಣೆ ಮಾಡುವುದಕ್ಕಾಗಿ ಭಕ್ತಸ್ತೋಮ ಬಂದು ಶರಣರ ಪಾದಕ್ಕೆ ಎರಗಿ ಬೇಡ್ಕೋತಾರೆ, ಯಪ್ಪ ಭೀಕರ ಬರಗಾಲ, ಮಕ್ಕಳು ಉಪವಾಸ ಬಿದ್ದಿದ್ದಾವೆ, ಯಪ್ಪ ಬಂದು ನಮ್ಮನ್ನು ರಕ್ಷಣೆ ಮಾಡಬೇಕು ಅಂದಾಗ ಶರಣ ಬಸವೇಶ ಅನಿವಾರ್ಯ ಹೋಗಲೇಬೇಕಾಯಿತು. ಹೋಗಿ ಅಲ್ಲಿ ದಾಸೋಹ ಪ್ರಾರಂಭ ಮಾಡಿದರು ಅಂತ ಬರಗಾಲದಲ್ಲಿ ಹೆಂಗ ದಾಸೋಹವನ್ನು ಪ್ರಾರಂಭ ಮಾಡಿದರು ಅಂದ್ರೆ, ಸುತ್ತಮುತ್ತಲಿರ್ತಕ್ಕಂಥ ಶ್ರೀಮಂತರ ಹತ್ತಿರ, ಎಲ್ಲ ಶ್ರೀಮಂತರ ಹತ್ತಿರ ಅವರ ಐಶ್ವರ್ಯವನ್ನ ತಾವೇ ಭಿಕ್ಷೆಯನ್ನ ಬೇಡಿ ತೆಗೆದುಕೊಂಡು ಬಂದು ದಾಸೋಹವನ್ನು ನಡೆಸ್ತಿದ್ದರು. ಅದೇ ಸಮಯಕ್ಕೆ ಅಲ್ಲಿಗೆ ಕಲಬುರಗಿಯಿಂದ ಒಬ್ಬ ಜೋಳದ ವ್ಯಾಪಾರಿ, ಅವರು ಯಾರು ಅಂತಂದ್ರೆ ದೊಡ್ಡಪ್ಪ ಗೌಡ್ರು. ಜೋಳದ ವ್ಯಾಪಾರವನ್ನು ಚಕ್ಕಡಿಯನ್ನು ಹೂಡಿಕೊಂಡು ಬಂದು ಜೋಳದ ವ್ಯಾಪಾರವನ್ನು ಮಾಡ್ತಕ್ಕಂಥ ದೊಡ್ಡಪ್ಪ ಗೌಡರು ಶರಣರ ಮಹಿಮೆ ಹಿರಿಮೆ ಗರಿಮೆಯನ್ನು ಕೇಳಿ ಅವರ ದರ್ಶನವನ್ನು ತೆಗೆದುಕೊಳ್ಬೇಕಂತ ಹೇಳಿ ಒಂದು ದಿವಸ ಅವರೂ ಬಂದ್ರಂತೆ ಪರ್ವತವಾದಕ್ಕೆ. ಬಂದು ನೋಡ್ತಾರೆ, ದಾಸೋಹಕ್ಕೆ ಕೊರತೆಯಾದಾಗ ಅಪ್ಪ ದಾಸೋಹಕ್ಕೆ ನಾನು ಜೋಳವನ್ನು ಕೊಡ್ತೀನಿ ಅಂತೇಳಿ ಒಂದು ಚೀಲ ಜೋಳವನ್ನು ಕೊಟ್ರಂತೆ. ಶರಣರ ಮೇಲಿರ್ತಕ್ಕಂಥ ಪ್ರಭಾವ, ಪ್ರೀತಿ, ಆ ಆನಂದ ಎಷ್ಟು ಶರಣಪ್ಪನವರನ್ನು ನೋಡಿರೂ ಸಾಕಾಕಿರ್ಕಿಲ್ಲ ದೊಡ್ಡಪ್ಪನವರಿಗೆ. ಹೆಂಗಾರ ಮಾಡಿ ಅವ್ರು ನಮ್ಮ ಊರಿಗೆ ಕರ್ಕೊಂಡು ಹೋಗಬೇಕು, ಕಲಬುರಗಿ ಕರ್ಕೊಂಡು ಹೋಗಬೇಕು, ನಮ್ಮ ಮನೆಯೊಳಗೆ ಇಟ್ಕೋಬೇಕಂತ ಸಂಕಲ್ಪ ಮಾಡಿದರಂತೆ ದೊಡ್ಡಪ್ಪ ಗೌಡರು. ಆದರೆ ಬಿಟ್ಟು ಹೋಗಾಕ ಬರವಲ್ದಿಲ್ಲ. ಅವಾಗ ಒಮ್ಮೆ ಕೇಳಿರಂತೆ ದೊಡ್ಡಪ್ಪ ಗೌಡರು, ಯಪ್ಪಾ ನನ್ನ ಊರಿಗೆ ಬರಬೇಕು, ಕಲಬುರಗಿಗೆ ನನ್ನ ಮನೆಯೊಳಗೆ ತಾವು ಬಂದು ಉಳ್ಕೋಬೇಕು, ಅಲ್ಲೇ ನೀವು ವಾಸಿಸ್ತಾರೆ, ಕಾರ್ಯಕ್ಷೇತ್ರ ಮಾಡ್ಕೋಬೇಕು ಅಂದಾಗ, ಇಲ್ಲಪ್ಪ ದೊಡ್ಡಪ್ಪ ನನಗೆ ಬರಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಇಲ್ಲಿ ದಾಸೋಹ ನಿಲ್ತದೆ, ಮೊದಲೇ ಬರಗಾಲ ಬಿದ್ದದ, ದಾಸೋಹ ನಿಲ್ತದ ಅಂದಾಗ ದಾಸೋಹಕ್ಕೆ ಏನೇ ಬರಲಿ ನಾನು ಕೊಡ್ತೀನಿಯಪ್ಪ ಅಂತೇಳಿ ತನ್ನ ಜೋಳವನ್ನು ಕೊಡೋದಷ್ಟೇ ಅಲ್ಲೇ ತನ್ನ ಹೋರಿಗಳನ್ನು ಮಾರಿ ದಾಸೋಹವನ್ನು ನಡೆಸಿದ್ರಂತೆ ದೊಡ್ಡಪ್ಪನವರು. ಬಹಳ ಆನಂದವಾಯಿತು ಶರಣಬಸಪ್ಪನವರಿಗೆ. ಯಾಕಂತಂದ್ರೆ ದಾಸೋಹಕ್ಕಾಗಿ ನನ್ನ ಮೇಲೆ ಇಟ್ಟಿರುವ ಪ್ರೀತಿಗಾಗಿ ಸರ್ವವನ್ನೇ ತ್ಯಾಗ ಮಾಡಲಿಕ್ಕೆ ಸಿದ್ಧನಾಗಿರ್ತಕ್ಕಂಥ ದೊಡ್ಡಪ್ಪ ಗೌಡರ ಮನೆಯೊಳಗೆ ಹೋಗಬೇಕಂತ ಸಂಕಲ್ಪ ಮಾಡಿದರು.
ತನ್ನ ಸಂಕಲ್ಪದಂತೆ ಶರಣ ಬಸವೇಶ ಪರ್ವತಾಬಾದದ ಭಕ್ತರಿಗೆ ಬಂದಿರತಕ್ಕಂಥ ಭೀಕರ ಬರಗಾಲವನ್ನ ತನ್ನ ಸತ್ಯ ಸಂಕಲ್ಪದಂತೆ ವರುಣದೇವರಿಗೆ ಆಜ್ಞೆಯನ್ನು ಮಾಡಿ ಎಂದೆಂದೂ ಈ ಗ್ರಾಮಕ್ಕೆ ಭೀಕರ ಬರಗಾಲ ಬರಬಾರದಂತೆ ಆಜ್ಞೆ ಮಾಡಿದಂತೆ ಭಯಂಕರವಾಗಿರ್ತಕ್ಕಂಥ ಮಳೆ ಬಂದು ಇಲ್ಲಿಯ ಪರ್ಯಂತರವಾಗಿ ಪರ್ವತಾಬಾದದಲ್ಲಿ ಇವತ್ತಿಗೂ ಎಂದೂ ಅಲ್ಲಿ ಬರಗಾಲ ಬಂದಿಲ್ಲ, ಭೀಕರ ಇದರೂ ಇಲ್ಲ. ಅಲ್ಲಿ ಎಂದೆಂದೂ ಯಾವುದಕ್ಕೂ ಕೊರತೆ ಇಲ್ಲದ ಹಾಗೆ ಶರಣಪ್ಪನವರ ಕೃಪಾ ಆಶೀರ್ವಾದದಿಂದ ಬರಗಾಲವನ್ನು ಕಳೆದು ಬರಗಾಲದ ಬಂಟನೆನಿಸಿಕೊಂಡು ಹೊರಟರು. ಎಲ್ಲಿಗೆ ಅಂತಂದ್ರೆ ದೊಡ್ಡಪ್ಪ ಗೌಡರ ಜೊತೆಗೆ ತನ್ನ ಧರ್ಮ ಪತ್ನಿಯಾದ ನೀಲಮ್ಮಳನ್ನು ಕರೆದುಕೊಂಡು ಬಂದಿದ್ದರು ದೊಡ್ಡಪ್ಪರವಳು. ತಾಯಿ ಬಂದು ಪಾದಕ್ಕೆ ಎರಗಿ ಬರ್ರಿಯಪ್ಪ ನಮ್ಮ ಮನೆಗೆ ಅಂತೇಳಿ ಬೇಡಿಕೊಂಡಾಗ ಆ ಇಬ್ಬರು ದಂಪತಿಗಳ ಆಜ್ಞೆಯಂತೆ ಹೊರಟರು ಕಲಬುರಗಿಗೆ. ಕಲಬುರಗಿಗೆ ಹೋಗುವ ಸಮಯದೊಳಗೆ ಏನು ವೈಭವ, ಎಂತಹ ಉತ್ಸವವನ್ನು ಮಾಡಿಕೊಂಡು ಕಲಬುರಗಿ ಶಹರದೊಳಗೆ ಶರಣ ಬಸಪ್ಪರನ್ನು ಕರ್ಕೊಂಡು ತಮ್ಮ ಮನೆಗೆ ಹೋದ್ರು ದೊಡ್ಡಪ್ಪ ಗೌಡರು. ಅಂದ್ರೆ ನಾಳೆಯ ದಿವಸ ಕಲಬುರಗಿ ಒಳಗ ಶರಣ ಬಸವೇಶ್ವರರು ದಾಸೋಹವನ್ನ ಪ್ರಾರಂಭ ಮಾಡಿದ ಜ್ಯೋತಿಯನ್ನ ಹೊತ್ತಿಸಿ, ಅಂದು ದಾಸೋಹವನ್ನ ಜ್ಯೋತಿಯನ್ನು ಹೊತ್ತಿಸಿ ದಾಸೋಹವನ್ನ ಪ್ರಾರಂಭ ಮಾಡಿದ ಜ್ಯೋತಿ 200-300 ವರ್ಷದ ಹಿಂದಿನ ಜ್ಯೋತಿ ಇವತ್ತಿಗೂ ಕಲಬುರಗಿ ದಾಸೋಹ ಮಠದಲ್ಲಿ ಸಿಗ್ತದೆ. ಪುಣ್ಯಾತ್ಮರಿ, ದಾಸೋಹ ಮನೆ ಒಳಗೆ ನೋಡಾಕ ಶರಣ ಬಸವೇಶ್ವರ ಹಚ್ಚಿದ ಆ ದಾಸೋಹದ ಜ್ಯೋತಿ. ದಾಸೋಹ ಪ್ರಾರಂಭ ಮಾಡ್ತಾರೆ. ದಾಸೋಹ ಮನೆಗೆ ಏನ್ ಹಾಕ್ತಾರೆ ಬೋರ್ಡು ಅಂದ್ರೆ, ಗಂಡು ಮಕ್ಕಳು ಬೇಕಂದ್ರೆ 1001 ರೂಪಾಯಿ, ಹೆಣ್ಣು ಮಗು ಬೇಕಂದ್ರೆ 501 ರೂಪಾಯಿ ಬೋರ್ಡ್ ಹಾಕಿರೋ. ಈ ತಾಕತ್ತು ಯಾರಿಗೂ ಬಂದಿಲ್ಲ ಹಿಂಗ ಬೋರ್ಡ್ ಹಾಕೋ ತಾಕತ್ತು. ಶರಣಪ್ಪನವ್ರೊಬ್ರು ಹಾಕ್ಯಾರ, ಹಾಕಿದಂಗ ಕೇಳಿದಂಗ ಕೊಟ್ಟಾರ. 80 ವರ್ಷದ ಮುದುಕಿಗೆ ಗಂಡ ಮಗನ ಕೊಡ್ತಾರ. ನಾಳೆ ಕೇಳುವಂತ್ರಿ ಅವ. ಅದ್ಭುತವಾಗಿರ್ತಕ್ಕಂಥ ಪವಾಡಗಳು ನಾಳೆಯ ದಿವಸ ಶರಣ ಬಸವೇಶ್ವರರ ಪವಾಡವನ್ನ ನಾವು ನೀವೆಲ್ಲರೂ ಕೇಳೋಣ.